ನಮಸ್ಕಾರ ಸ್ನೇಹಿತರೆ, laliteya historyಯ ಇನ್ನೊಂದು ವಿಡಿಯೋಗೆ ನಿಮಗೆಲ್ರಿಗೂ ಸ್ವಾಗತ. ಸ್ನೇಹಿತರೆ, ನೀವೆಲ್ಲರೂ ಸಹ ರಾಮಾಯಣವನ್ನು ಸರಿಯಾಗಿ ನೋಡಿದರೆ ಮತ್ತು ಸರಿಯಾಗಿ ಓದಿದರೆ ನಿಮಗೆ ಅಲ್ಲಿ ಒಂದು ಸನ್ನಿವೇಶ ಬರುತ್ತೆ, ಒಂದು ಪ್ರಸಂಗ ಬರುತ್ತೆ ಅಥವಾ ಒಂದು ಪ್ರದೇಶದ ಹೆಸರು ಬರುತ್ತೆ ಅಂತಲೇ ಇಟ್ಕೊಳ್ಳಿ. ಆ ಪ್ರದೇಶದ ಹೆಸರು ದಂಡಕಾರಣ್ಯ. ಇಲ್ಲಿ ಪ್ರಭು ಶ್ರೀರಾಮರು, ಸೀತಾಮಾತೆ ಮತ್ತು ಲಕ್ಷ್ಮಣ ಈ ಮೂವರು ಸಹ ವನವಾಸಕ್ಕೆ ಹೋದಂತಹ ಸಂದರ್ಭದಲ್ಲಿ ಈ ಒಂದು ಕಾಡಿನಲ್ಲಿ ವಾಸವಿದ್ದರು. ಈ ದಂಡಕಾರಣ್ಯ ಕಾಡು ಇದೇನಿದೆ, ಇದು ಈಗ ಒಂದು ಕಾಡಾಗಿದೆ. ಮೊದಲಿಗೆ ಇಲ್ಲಿ ಒಂದು ದೊಡ್ಡ ಸಾಮ್ರಾಜ್ಯವೇ ಇತ್ತು. ಇದು ಒಂದು ಕಾಡಾಗಿ ಮಾರ್ಪಾಡಾಗಲು ಒಂದು ಶಾಪದ ಪರಿಣಾಮವೇ ಆಗಿದೆ. ಆ ಶಾಪವನ್ನು ಈ ಪ್ರದೇಶಕ್ಕೆ ಕೊಟ್ಟವರು ಯಾರು ಮತ್ತು ಆ ಶಾಪ ಎಂಥದ್ದಾಗಿತ್ತು, ಯಾವ ತಪ್ಪಿಗಾಗಿ ಈ ಶಾಪವನ್ನು ಕೊಡಲಾಯಿತು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ ಸ್ನೇಹಿತರೆ. ವಿಡಿಯೋನ ಕೊನೆಯವರೆಗೂ ನೋಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಸ್ನೇಹಿತರೆ. ಬನ್ನಿ ವಿಡಿಯೋನ ಶುರು ಮಾಡೋಣ. ಪ್ರಾಚೀನ ಕಾಲದಲ್ಲಿ ಈ ದಂಡಕಾರಣ್ಯ ಇರುವಂತಹ ಪ್ರದೇಶವನ್ನು ಸೂರ್ಯವಂಶದ ರಾಜನಾದಂತಹ ಇಕ್ಷ್ವಾಕು ಈ ಪ್ರದೇಶದ ಮೇಲೆ ಆಳ್ವಿಕೆಯನ್ನು ಮಾಡ್ತಾ ಇದ್ದ. ಈತನಿಗೆ ಸರಿಸುಮಾರು ನೂರು ಜನ ಮಕ್ಕಳಿದ್ದರು. ಈ ನೂರು ಜನ ಮಕ್ಕಳಲ್ಲಿ ಈತನಿಗೆ ಒಬ್ಬ ಮಗನಿದ್ದ. ಆತನ ಹೆಸರು ದಂಡ. ಇವನಲ್ಲಿ ಕೇವಲ ಕೆಟ್ಟ ಗುಣಗಳೇ ತುಂಬಿದ್ವು. ಇವನು ಕೇವಲ ಜನರನ್ನು ಹಿಂಸಿಸ್ತಾ ಇದ್ದ ಮತ್ತು ಅವರಿಗೆ ಕಿರುಕುಳವನ್ನು ನೀಡುವಂಥವನಾಗಿದ್ದ. ರಾಜ ಇಕ್ಷ್ವಾಕು ಈತನಿಗೆ ಎಷ್ಟೇ ಬುದ್ಧಿಯನ್ನು ಹೇಳಿದರೂ ಸಹ ಈತ ಮಾತನ್ನೇ ಕೇಳ್ತಾ ಇರಲಿಲ್ಲ. ಇಕ್ಷ್ವಾಕುವಿಗೆ ಇವನ ಮೇಲೆ ಬಹಳಷ್ಟು ಕೋಪವಿತ್ತು ಮತ್ತು ಅವನು ನಿರ್ಧರಿಸಿದ್ದ, ಇವನನ್ನು ಹೀಗೆ ಬಿಟ್ಟರೆ ನಮ್ಮ ಇಡೀ ರಾಜವಂಶದ ಮರ್ಯಾದೆಯನ್ನೇ ತೆಗಿತಾನೆ ಅಂತೇಳಿ ಇವನನ್ನು ದೂರವಿಡೋದಕ್ಕೋಸ್ಕರ ಯೋಜನೆಯನ್ನು ಮಾಡ್ತಾನೆ. ಎಷ್ಟೇ ಆದರೂ ನನ್ನ ಮಗನೇ ಅಲ್ವಾ, ಅದಕ್ಕಾಗಿ ನಾನು ಇವನಿಗೆ ಒಂದು ಹೊಸ ಸಾಮ್ರಾಜ್ಯವನ್ನು ನಿರ್ಮಾಣ ಮಾಡಿಕೊಡಬೇಕು ಅಂತೇಳಿ ವಿಂಧ್ಯ ಮತ್ತು ಶೈವಲ ಪರ್ವತಗಳಿಂದ ಆವೃತವಾದಂತಹ ಪ್ರದೇಶದಲ್ಲಿ ಒಂದು ಸುಂದರವಾದಂತಹ ಸಾಮ್ರಾಜ್ಯವನ್ನು ನಿರ್ಮಾಣ ಮಾಡಿಕೊಟ್ಟ. ಈ ಸಾಮ್ರಾಜ್ಯದ ಪುರೋಹಿತರನ್ನಾಗಿ ಗುರು ಶುಕ್ರಾಚಾರ್ಯರನ್ನು ಮಾಡಿದ್ದ. ಈ ಶುಕ್ರಾಚಾರ್ಯರ ಪ್ರಭಾವದಿಂದಾಗಿ ದಂಡ ದಾರಿಗೆ ಬರ್ತಾನೆ, ಒಳ್ಳೆಯ ದಾರಿಯಲ್ಲಿ ನಡೀತಾನೆ ಮತ್ತು ಒಳ್ಳೆಯ ಸಂಸ್ಕಾರವನ್ನು ಪಡೆದುಕೊಳ್ತಾನೆ ಅಂತೇಳಿ ಇಕ್ಷ್ವಾಕು ಅಂದುಕೊಂಡಿದ್ದ. ಇನ್ನೊಂದು ಕಡೆ ಗುರು ಶುಕ್ರಾಚಾರ್ಯರು ಸಹ ತಮ್ಮ ಗುರುವಿನ ಜವಾಬ್ದಾರಿಯನ್ನು ನಿಭಾಯಿಸ್ತಾ ಇದ್ದರು. ಇವರು ಪ್ರತಿದಿನವೂ ಸಹ ದಂಡನಿಗೆ ವೇದ ಉಪನಿಷತ್ತುಗಳ ಅಧ್ಯಯನಗಳನ್ನು ಹೇಳ್ತಾ ಇದ್ರು ಮತ್ತು ಒಳ್ಳೆಯ ಸಂಸ್ಕಾರವನ್ನು ಕಲಿಸೋದಕ್ಕೆ ಮುಂದಾಗ್ತಾ ಇದ್ರು. ದಂಡನೂ ಸಹ ಅದೇ ರೀತಿಯಾಗಿ ಶುಕ್ರಾಚಾರ್ಯರು ಹೇಳಿದಂತಹ ವೇದ ಉಪನಿಷತ್ತುಗಳನ್ನು ಓದೋದು ಮತ್ತು ಅಧ್ಯಯನವನ್ನು ಮಾಡೋದರಲ್ಲಿ ಮುಳುಗಿರ್ತಾ ಇದ್ದ.
ಅಧ್ಯಯನವನ್ನು ಮಾಡೋದಕ್ಕೋಸ್ಕರ ದಿನಾಲೂ ಸಹ ಇವನು ಆಶ್ರಮಕ್ಕೆ ಹೋಗಿ ಬರೋದನ್ನು ಮಾಡ್ತಾ ಇದ್ದ. ಒಂದು ದಿನ ಗುರು ಶುಕ್ರಾಚಾರ್ಯರು ಆಶ್ರಮದಲ್ಲಿ ಇರೋದಿಲ್ಲ. ಗುರು ಶುಕ್ರಾಚಾರ್ಯರ ಬದಲಿಗೆ ಅವರ ಮಗಳು ಅವರ ಆಶ್ರಮದಲ್ಲಿರ್ತಾಳೆ. ಅದೇ ಸಮಯದಲ್ಲಿ ಹೋದಂತಹ ದಂಡ ಆಶ್ರಮದಲ್ಲಿ ಗುರು ಶುಕ್ರಾಚಾರ್ಯರು ಇಲ್ಲದೇ ಇರೋದನ್ನು ನೋಡ್ತಾನೆ ಮತ್ತು ಅಲ್ಲಿಯೇ ಇರುವಂತಹ ಶುಕ್ರಾಚಾರ್ಯರ ಮಗಳ ದೇಹ ಸೌಂದರ್ಯವನ್ನು ನೋಡಿ ಅದಕ್ಕೆ ಮೈಮರೆತು ಹೋಗ್ತಾನೆ ಮತ್ತು ಆಕೆಯ ಜೊತೆ ಕೆಟ್ಟದಾಗಿ ವರ್ತನೆಯನ್ನು ಸಹ ನಡೆಸ್ತಾನೆ. ದಂಡನ ಈ ಕೆಟ್ಟ ವರ್ತನೆಯನ್ನು ಗುರು ಶುಕ್ರಾಚಾರ್ಯರು ಮರಳಿ ಆಶ್ರಮಕ್ಕೆ ಬಂದ ನಂತರ ಶುಕ್ರಾಚಾರ್ಯರ ಮಗಳು ಶುಕ್ರಾಚಾರ್ಯರಿಗೆ ಹೇಳ್ತಾಳೆ. ಆಗ ಈ ವಿಷಯವನ್ನು ಕೇಳಿದಂತಹ ಶುಕ್ರಾಚಾರ್ಯರು ದಂಡನ ಮೇಲೆ ಬಹಳಷ್ಟು ಕೋಪಗೊಳ್ತಾರೆ ಮತ್ತು ಇಡೀ ಸೂರ್ಯವಂಶಕ್ಕೇನೆ ಶಾಪವನ್ನು ಕೊಡ್ತಾರೆ. ಇನ್ನು ಕೇವಲ ಏಳೇ ಏಳು ದಿನಗಳಲ್ಲಿ ಇಡೀ ನಿಮ್ಮ ವಂಶವೇ ನಾಶವಾಗಿ ಹೋಗಲಿ ಅಂತೇಳಿ ಶುಕ್ರಾಚಾರ್ಯರು ದಂಡ ಮಾಡಿದಂತಹ ತಪ್ಪಿಗಾಗಿ ಇಡೀ ಸೂರ್ಯವಂಶಕ್ಕೇನೆ ಶಾಪವನ್ನು ಕೊಡ್ತಾನೆ. ಇವರ ಶಾಪದ ಪರಿಣಾಮದಿಂದಾಗಿ ಇಡೀ ಸೂರ್ಯವಂಶವೇ ನಾಶವಾಗಿ ಹೋಗುತ್ತೆ ಮತ್ತು ಇಕ್ಷ್ವಾಕು ತನ್ನ ಮಗನಿಗಾಗಿ ನಿರ್ಮಿಸಿಕೊಟ್ಟಂತಹ ಈ ಸುಂದರವಾದಂತಹ ಸಾಮ್ರಾಜ್ಯವೂ ಸಹ ಸಾವಿನ ಮನೆಯಾಗಿ ಹೋಗುತ್ತೆ. ಕೇವಲ ಏಳೇ ದಿನಗಳಲ್ಲಿ ಈ ಇಡೀ ಸಾಮ್ರಾಜ್ಯವೂ ಸಹ ನಷ್ಟವಾಗಿ ಹೋಗುತ್ತೆ. ಇದೇ ರೀತಿಯಾಗಿ ಕಾಲಕ್ರಮೇಣವಾಗಿ ಸುಂದರವಾದಂತಹ ಸಾಮ್ರಾಜ್ಯವಾಗಿದ್ದಂತಹ ಈ ದಂಡಾರಣ್ಯ ಎಲ್ಲ ಜೀವಿ ಜಂತುಗಳು ಸತ್ತು, ಮನುಷ್ಯರು ಸತ್ತು ಒಂದು ದೊಡ್ಡ ಕಾಡಾಗಿ ಮಾರ್ಪಾಡಾಗಿ ಹೋಯಿತು. ಈ ಒಂದು ಕಾರಣದಿಂದಾಗಿ ಈ ಕಾಡನ್ನು ದಂಡಕಾರಣ್ಯ ಅಂತೇಳಿ ಕರೆಯಲಾಗುತ್ತೆ. ಈ ವಿಷಯದ ಬಗ್ಗೆ ನಿಮಗೆ ಮೊದಲೇ ಗೊತ್ತಿತ್ತೋ ಇಲ್ವೋ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ ಸ್ನೇಹಿತರೆ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಇದೇ ರೀತಿಯ ಇನ್ನಷ್ಟು ವಿಡಿಯೋಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು ಸ್ನೇಹಿತರೆ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.